ನಮಸ್ಕಾರ ರೀ. ದಸರಾ ದೀಪಾವಳಿ ಬಂತಲ್ಲ, ಮನ್ಯಾಗ ಮಕ್ಳು ಏನಾದರೂ ಸ್ವೀಟ್ ಕೇಳ್ತಿರ್ತಾರೆ, ಹಿಟ್ಟು ತಿನ್ನಂಥವು. ಹೀಗಾಗಿ ಬೇಸನ್ ಲಾಡು ಮಾಡಕತ್ತೇನೆ ನೋಡಿರಿ. ಸೂಪರ್ ಟೇಸ್ಟಿ ಆದಂಥ ಬೇಸನ್ ಲಾಡು ಹೆಂಗೆ ಮಾಡೋದು ನೋಡೋಣ. ಒಂದು ಬೌಲ್ ಹಿಟ್ಟು ತೊಗೊಂಡೇನಿಲ್ಲಿ, ಕಡಲೆ ಹಿಟ್ಟು. ಹಿಟ್ಟು ಮಾತ್ರ ಒಳ್ಳೆ ಕಂಪ್ನಿದಿರಬೇಕು, ಜರಡಿ ಹಿಡಿಲೇಬೇಕು, ಇಂಪಾರ್ಟೆಂಟ್ ಫಸ್ಟ್. ನೋಡಿರಿ, ಜರಡಿ ಹಿಡ್ದಂಥ ಹಿಟ್ಟು. ಆನಂತರ ಎಷ್ಟು ಹಿಟ್ಟು ತೊಗೊಂಡಿರ್ತೇವಲ್ಲ, ಬೇಸನ್ ತೊಗೊಂಡಿರ್ತೇವೆ, ಅಷ್ಟು ಸಕ್ಕರೆ ತೊಗೋಬೇಕು. ಸಮ ಸಮ ತೊಗೋಬೇಕು. ಯಾಕಂದ್ರೆ ರುಚಿ ಆದ್ರನ್ನ ಸಿಹಿ ಸರಿಯಾಗಿ ಆದ್ರನ್ನ ರುಚಿ ಬರೋದು. ಕಡಿಮೆ ಆದ್ರೆ ಸಪ್ಪ ಸಪ್ಪ ಆದ್ರೆ ತಿನ್ನಂಗಾಗಂಗಿಲ್ಲ, ಅತಿ ಹೆಚ್ಚಾಗಬಾರ್ದು. ಸಮ ಸಮ ತೊಗೊಂಬಿಟ್ರೆ ಸೂಪರ್ ಟೇಸ್ಟಿ ಆದಂಥ ಬೇಸನ್ ಲಾಡು ರೆಡಿ ಆಗ್ತಾವೆ. ಈಗ ನೋಡಿರಿ, ಒಂದು ಬೌಲ್ ಕಡಲೆ ಹಿಟ್ಟು, ಒಂದು ಬೌಲ್ ಸಕ್ಕರೆ. ಸಕ್ಕರೆನ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಫಸ್ಟ್ ಕಡಲೆ ಹಿಟ್ಟು ಜರಡಿ ಹಿಡಿದು ಸೈಡಿಗೆ ಇಟ್ವಿ, ಸಕ್ಕರೆ ಪೌಡ್ರ್ ಮಾಡ್ಕೋಬೇಕು. ಇದೇ ಸಕ್ಕರೆ ಒಳಗೆ ಒಂದು 4 ಏಲಕ್ಕಿ ಹಾಕೋಣ. ನೋಡಿರಿ, ರೆಡಿ ಆಯಿತು. ಕಡಲೆ ಹಿಟ್ಟು ಸಾಣಿಸಿದ್ದಾತು, ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ದಾತು. ಇನ್ನು ಮುಂದಿನ ಸ್ಟೆಪ್ಪು ಇಂಪಾರ್ಟೆಂಟ್ ಸ್ಟೆಪ್ ಇದು. ಏನು ಅಂದ್ರೆ ಚೆಂದಾಗಿ ಹಿಟ್ಟನ್ನು ಹದವಾಗಿ ಹುರಿಬೇಕು, ಅದೇ ಮೇನ್ ಇಂಪಾರ್ಟೆಂಟ್. ಘಮ ಬರೋವರೆಗೆ ಹದವಾಗಿ ಹಿಟ್ಟು ಹುರಿದ್ರೆ ಉಂಡೆ ರೆಡಿ ಆದಂಗೆ. ಈಗ ನೋಡಿರಿ, 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಈ ಕಡಲೆ ಹಿಟ್ಟು 2 ಟ್ರಿಪ್ ಮಾಡೇನಿ ನಾನು. 2 ಟ್ರಿಪ್ನಾಗ ಹುರ್ಕೊಂಡೇನಿ. ಅರ್ಧ ಹಾಕೇನಿ ಈಗ, ಇನ್ನು ಅರ್ಧ ಆಮೇಲೆ ಹುರಿತೇನೆ. ಇದನ್ನು ಬಾಳ್ಗಿ ದಪ್ಪನ ತಳದ ಬಾಳ್ಗಿರಬೇಕು, ತೆಳ್ಳಂದಿರಬಾರ್ದು, ಸೀದು ಹೋಗಿಬಿಡ್ತೈತಿ. ದಪ್ಪನ ತಳದಿರಬೇಕು. ಬಾಳ್ಗಿ ಕಾದ ನಂತರ ತುಪ್ಪ ಹಾಕಿ ಹಿಟ್ಟು ಹಾಕಿ ಈ ಥರ ಕಲಿಸ್ತಾ ಇರಬೇಕು, ಕೈಯಾಡಿಸ್ತಾ ಇರಬೇಕು. ಬಿಟ್ಟರೆ ತಳ ಹಿಡಿತೈತಿ. ಒಂದು ಸ್ಲೋ ಟು ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನು ಚೆಂದಾಗಿ ಫ್ರೈ ಮಾಡಬೇಕು. ನೋಡಿರಿ, ತುಪ್ಪ ಕಡಿಮೆ ಬಿದ್ದರೆ ಇನ್ನಷ್ಟು ಹಾಕ್ಕೋಬೇಕು. ಇದನ್ನು ಚಲೋ ಹೊತ್ನಂಗೆ ಫ್ರೈ ಮಾಡಬೇಕು. ಎಲ್ಲಿವರೆಗೆ ಹೆಂಗೆ ಗುರ್ತಾ ಹಿಡಿಯೋದು ಅಂದ್ರೆ, ಇದು ಹುರಿತು ಅಂದ್ರೆ ಹಿಟ್ಟು ಮನೆ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತೈತಿ. ಹಾಲ್ನಾಗಿದ್ದಂಥ ಮಕ್ಕಳು ಸ್ಮೆಲ್ ಬಂತು ಉಂಡಿದು ಅಂತ ಹೇಳಿದರು ಕಡಲೆ ಹಿಟ್ಟಿಂದು. ಆವಾಗ ನಾವು ನೋಡಬೇಕು, ನಮಗೂ ಒಳ್ಳೆ ಘಮ ಬಂದಿತ್ತು ಅಂದ್ರೆ, ಆಮೇಲೆ ಹಿಟ್ಟಿನ ಕಲರ್ ಚೇಂಜ್ ಆಗಿತ್ತು ಅಂದ್ರೆ, ಈ ಹಿಟ್ಟಿನ ಕಲರ್ ಸ್ವಲ್ಪ ರೆಡ್ಡಿಶ್ ಮ್ಯಾಗ ಬರ್ತೈತಿ. ಆವಾಗದು ಫ್ರೈ ಆಗೈತಿ, ಸರಿಯಾಗಿ ಹದವಾಗಿ ಹುರಿದೈತಿ ಅಂತ ತಿಳ್ಕೊಬೇಕು. ಇಂಪಾರ್ಟೆಂಟ್ ಸ್ಟೆಪ್ಪು ಹುರಿಯೋದು. ನೋಡಿರಿ, ಇಲ್ಲಿ ಕಲರ್ ಚೇಂಜ್ ಆಗೈತಿಲ್ಲ.
ಹಿಂಗೆ ಘಮ ಬರಬೇಕು, ಕಲರ್ ಚೇಂಜ್ ಆಗ್ಬೇಕು. ಇದನ್ನ ಒಂದು ಪ್ಲೇಟಿಗೆ ತೆಗೆದಿಡೋಣ. ಇನ್ನೊಂದು ಟ್ರಿಪ್ಪು ಹುರ್ಕೊಂಬಿಡ್ತೇನೆ ನೋಡಿರಿ. 2 ಟೇಬಲ್ ಸ್ಪೂನ್ ಹಾಕಿ ಅರ್ಧ ಹಿಟ್ಟು ಹುರ್ಕೊಂಡೇನಿ. ಇನ್ನು 2 ಟೇಬಲ್ ಸ್ಪೂನ್ ಹಾಕಿ ಇನ್ನು ಅರ್ಧ ಇದ್ದಂಥ ಬೇಸನ್ ಹುರ್ಕೋತೇನೆ. ತುಪ್ಪ ಸ್ವಲ್ಪ ಜಾಸ್ತಿ ಬೇಕು. ತುಪ್ಪ ಹಾಕಿದ್ರನ ರುಚಿ ಇರೋದು. ಬೇಸನ್ ಉಂಡೆ ಅಂದ್ರನ ತುಪ್ಪ ಮೇನಿಲ್ಲಿ. ಇನ್ನು ಅರ್ಧ ಹಿಟ್ಟಿತ್ತಲ್ಲ, ಅದನ್ನೂ ಹದವಾಗಿ ಕಂಪು ಬರೋ ಮಟ, ಘಮ ಘಮ ಬರೋ ಮಟ ಹುರಿಯೋಣ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಈ ಥರ ಮಾಡಿರಿ, ಕೆಡೋದಿಲ್ಲ. ನೋಡಿರಿ, ಇದನ್ನೂ ಕೂಡ ಹದವಾಗಿ ಹುರ್ಕೊಳೋಣ. ಒಳ್ಳೆ ಘಮ ಬರೋವರೆಗೆ ಹುರ್ಕೊಳೋಣ. ಸ್ವಲ್ಪ ಹುರಿಯೋಕೆ ಟೈಮ್ ಹಿಡಿತೈತಿ, ಸ್ವಲ್ಪ ತಾಳ್ಮೆ ಇರ್ಬೇಕಷ್ಟೆ. ಇವಾಗ ನೋಡಿರಿ, ಆಯಿತು, ರೆಡಿ ಆಯ್ತು ನೋಡಿರಿ. ಇವಾಗ ಈ ಫ್ರೈ ಮಾಡ್ಕೊಂಡಂಥ ಏನು ಬೇಸನ್ ಹುರ್ಕೊಂಡೇವಲ್ಲ, ಇದನ್ನು ಗುಳ್ಳಿ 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 ಆಗಿರ್ತದೆ ನೋಡಿರಿ. ಇದು ಹಿಟ್ಟು ಗಂಟು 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 ಕಂಡಂಗೆ ಕಾಣಿಸ್ತದೆ, ಸಣ್ಣ ಗುಳಿ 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 ಕಾಣಿಸ್ತತಿ. ಅದು ಹಾಗೆ ಉಂಡೆ ಕಟ್ಟಿದ್ರೆ ಸರಿ ಆಗಂಗಿಲ್ಲ. ತಿನ್ನೋ ಹೊತ್ನಾಗ ಗುಳ್ಳಿ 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 ಬರ್ತೈತಿ. ಗುಳ್ಳಿ ಬಡ್ದಾಗ ಹಿಟ್ಟು ಹತ್ತತಿ ನಾಲ್ಗೆಗೆ. ಅಬ್ಸರ್ವ್ ಮಾಡಿರಿ. ಅದಕ್ಕೋಸ್ಕರ ಈಗ ಮತ್ತೊಂದು ಸಲ ಫೈನಲ್ಲಾಗಿ ಹುರಿದಂಥ ಹಿಟ್ಟು, ಸಕ್ಕರೆ ಪೌಡರ್ ಎರಡೂ ಮಿಕ್ಸ್ ಮಾಡಿ ಮತ್ತೊಂದು ಸಲ ಸ್ವಲ್ಪ ಗರ್ರ ಅನ್ನಿಸ್ಬಿಡೋಣ. ಸ್ವಲ್ಪ ರಿವರ್ಸ್ ಗರ್ರ ಅನ್ನಿಸ್ಬಿಟ್ರೆ ಸಾಕು ನೋಡಿರಿ. ಈಗ ನೋಡಿರಿ, ಎರಡೂ ಚೆಂದಾಗಿ ಮಿಕ್ಸ್ ಆಯಿತು. ಎರಡೂ ಚೆಂದಾಗಿ ಮಿಕ್ಸ್ ಆಯಿತು. ಈ ಥರ ಮಿಕ್ಸ್ ಆಗಬೇಕು. ಆ ನಂತರ ಇದನ್ನು ಇನ್ನೊಂದು ಟ್ರಿಪ್ ಐತಿ, ಅದನ್ನು ಕೂಡ ನಾನು ನೋಡಿರಿ ಹೆಂಗೆ ಗುಳ್ಳಿ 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 ಕಾಣಿಸ್ತದೆ ಹಿಟ್ಟು. ಹಿಂಗೆ ಬಿಟ್ರಿದು ಬಾಯಾಗ ಉಂಡೆ ಒಳಗೆ ಸಹಿತ ಗುಳ್ಳಿ ಗುಳ್ಳಿ ಬಂದು ತಿಂದಾಗ ಹಿಟ್ಟು ಹತ್ತತ್ತೆ ಸೊಪ್ಪು ಸೊಪ್ಪು. ಅದಕ್ಕೋಸ್ಕರ ಈ ಥರ ಮಾಡಲೇಬೇಕು ಇದನ್ನ. ಚೆಂದಾಗಿ ಹುರಿಯೋದು ಒಂದು ಇಂಪಾರ್ಟೆಂಟು. ಆನಂತರ ಸಕ್ಕರೆ ಪೌಡ್ರು, ಈ ಹುರಿದಂಥ ಹಿಟ್ಟು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಎರಡು ಮಿಕ್ಸ್ ಮಾಡಬೇಕು. ಆನಂತರ ನೋಡಿರಿ, ಎರಡೂ ಅಂಗೈಯೊಳಗೆ ಚೆಂದಾಗಿ ತಿಕ್ಕಿ ಕೂಡಿಸ್ಬೇಕು.
ತರ್ಸ.
ನೋಡ್ರಿ, ಪೂರ್ತಿ ಪೌಡ್ರ್ ಮಾಡಿದ್ದಾತು, ಮಿಕ್ಸ್ ಮಾಡಿದ್ದಾತು. ಸಕ್ಕರೆ ಪೌಡ್ರು ಮತ್ತು ಬೇಸನ್ನು ಎಷ್ಟು ನೈಸಾಗಿ ಬಂದೈತಿ. ಇದನ್ನು ಎರಡೂ ಕೈಲಿ ಚೆಂದಾಗಿ ಅಂಗೈಯೊಳಗೆ ತಿಕ್ಕಿ ಮಿಕ್ಸ್ ಮಾಡಬೇಕು. ಆನಂತರ ಹಿಟ್ಟು ಫ್ರೈ ಮಾಡಿದ್ವಲ್ಲ, ಅದೇ ಬಾಳ್ಗೆ ತೊಗೊಂಡು ಅದ್ರೊಳಗೆ ಇದನ್ನೆಲ್ಲ ಹಾಕ್ಕೊಂಡು, ಇದು ಹಿಂಗೆ ಇದ್ರೆ ಈಗ ಉಂಡೆ ಕಟ್ಟಕ್ಕೆ ಬರಲ್ಲ ಇದು. ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪದ ಅವಶ್ಯಕತೆ ಐತಿ. ಅದಕ್ಕೆ ಡ್ರೈ ಡ್ರೈ ಐತಿ. ಇದನ್ನ ಚೆಂದಾಗಿ ತಿಕ್ಕಿ ಆನಂತರ ಟೇಬಲ್ ಸ್ಪೂನ್ಲೆ ಒಂದೊಂದೇ ಸ್ಪೂನು, ಒಮ್ಮೆ ಜಗ್ಗಿ ಸುರ್ಕೋಬಾರ್ದು. ಸೊ ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದೊಂದೇ ಸ್ಪೂನ್ ಹಾಕ್ಕೋಬೇಕು. ಅರ್ಧ ಸ್ಪೂನು, ಒಂದು ಸ್ಪೂನು ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಉಂಡೆ ಕಟ್ಟ ಹದ ಬಂದ ತಕ್ಷಣ ತುಪ್ಪ ಹಾಕೋದು ನಿಲ್ಲಿಸ್ಬೇಕು. ನೋಡಿರಿ, ಒಂದು ಸ್ಪೂನ್ ಹಾಕೋತೇನೆ ನಾನೀಗ. ಕಲಿಸ್ತೇನೆ ಚೆಂದಾಗಿ. ಭಾಳ ಜಲ್ದಿ ತುಪ್ಪ ಜಾಸ್ತಿ ಅನ್ನಿಸ್ತದೆ ಅದಕ್ಕೆ. ಸೊ ಸ್ವಲ್ಪ ಹಾಕಬೇಕು. 1 ಟೇಬಲ್ ಸ್ಪೂನ್ ಹಾಕ್ತೇನೆ ಈಗ. ತುಪ್ಪ ಕರಗಿಸ್ಕೊಂಡು ಇಟ್ಕೊಂಡೈತಿ. ಇದನ್ನು ಮಿಕ್ಸ್ ಮಾಡೋಣ ಚೆಂದಾಗಿ. ಉಂಡೆ ಹದ ಬರಬೇಕು ಕೈಲಿ ಕಟ್ಟಾಕ ಅಲ್ಲಿವರೆಗೂ. ಕಡಿಮೆ ಬಿದ್ದರೆ ಇನ್ನೊಂದು ಸ್ವಲ್ಪ ಹಾಕೋಬೇಕು. ಯಾರೆಲ್ಲ ನಾ ಹಾಕೋ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ರೆಂಡ್ ಸರ್ಕಲ್ ಶೇರ್ ಮಾಡಿರಿ. ಹೊಸೊಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಕೆಂಪು ಅಕ್ಷರದಾಗ ಸಬ್ಸ್ಕ್ರೈಬ್ ಅಂತ ಹೊರಡಿರ್ತೈತಿ, ಪ್ರೆಸ್ ಮಾಡಿ ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಈ ಥರ ಉಂಡೆ ಕಟ್ಟಕ್ಕೆ ಬಂತೀಗ ಸಾಕು ತುಪ್ಪ ಹಾಕೋದು. ನೋಡಿರಿ, ಈ ಥರ ಉಂಡೆ ಕಟ್ಟಕ್ಕೆ ಬರ್ಬೇಕು. ಅತಿ ಹೆಚ್ಚು ತುಪ್ಪ ಆಗಬಾರ್ದು, ಅವು ಫಿಗರ್ಲೆಸ್ ಆಕ್ಕವು, ಆಕಾರ ಬರಂಗಿಲ್ಲ ಉಂಡೆ ಕಟ್ಟೋದು. ಹಿಂಗೆ ಮೆತ್ತಗೆ ಮಿಜ್ಜಿ ಆಕ್ಕತಿ. ಅದಕ್ಕೆ ಎಷ್ಟು ಸಾಕು ತುಪ್ಪ. ಏನು ಸೂಪರಾಗಿ ಬಂದೈತೆ ನೋಡಿರಿ ಉಂಡೆ ಕಟ್ಟಕ್ಕೆ. ಪರ್ಫೆಕ್ಟಾಗಿ ಬೇಸನ್ ಉಂಡೆ ರೆಡಿ ಆಗ್ತಾವು. ನಾನು ನನ್ನ ಮಗಳು ಕಟ್ಟಿ ರೆಡಿ ಮಾಡಿಬಿಡ್ತೇವೆ ಈಗ. ನೋಡಿರಿ, ಏನು ಸೂಪರಾಗಿ ಬಂದವು. ಅಗದಿ ಪರ್ಫೆಕ್ಟ್ ಆದಂಥ ಬೇಸನ್ ಲಾಡು ರೆಡಿ ಆದವು. ನೀವು ಟ್ರೈ ಮಾಡಿರಿ, ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ಒಂದನ್ನು ಒಡೆದು ತೋರಿಸ್ತೇನೆ ಈಗ ಇಲ್ಲಿ. ಮಕ್ಳಿಗೆ ತುಂಬ ಇಷ್ಟ ಇವು, ಬಾಯಾಗಿಟ್ರೆ ಕರಗ್ತಾವೆ ನೋಡ್ರಿ, ಹಂಗಾಗ್ಯಾವು.
ಬೇಸನ್ ಉಂಡೆ ಅಂದರೆ ಈ ಥರ ಇರಬೇಕು. ಜಾಸ್ತಿ ತುಪ್ಪ ಹಾಕಿ ಮಿಜ್ಜಿ ಹಂಗೆ ಮಾಡಬಾರ್ದು, ಆಕಾರ್ಲೆಸ್ ಆಕ್ಕವು. ಇವಾಗ ಇದು ಪರ್ಫೆಕ್ಟಾಗಿ ಬಂದವು. ಒಂದು ಒಡೆದು ತೋರಿಸ್ತೀನಿ ನೋಡ್ರಿ. ಇದೇ ಥರ ಇರಬೇಕು ಉಂಡೆ ನೋಡ್ರಿ, ಹಿಂಗಿರ್ಬೇಕಿದು. ಸೂಪರಾಗಿ ಬಂದವು, ನೀವು ಟ್ರೈ ಮಾಡಿರಿ. ನೋಡ್ರಿ, ಉಂಡೆ ಬೇಸನ್ ಲಾಡು ಅಂತೂ ರೆಡಿ ಆದವು. ವಿಡಿಯೋ ನೋಡಿದ್ರಿ ನೀವು, ಟ್ರೈ ಮಾಡ್ತೀರಿ ಅನ್ಕೋತೀನಿ. ಮಾಡಿ ಹೆಂಗೆ ಬಂದವು ಅಂತ ಕಮೆಂಟ್ನಾಗ ತಿಳಿಸ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.